ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ಲಾಗು ಒಂದು ಸ್ವಲ್ಪ ಸ್ಪೆಷಲ್ ಲಾಗು. ನೀವು ನೋಡಿದರೆ ಗೊತ್ತಾಗ್ತದೆ, ಫುಲ್ ವಿಡಿಯೋ ನೋಡಿ ಎಲ್ಲರಿಗೂ ಗೊತ್ತಾಗ್ತದೆ ಅದು ಏನು ಅಂತ. ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಬೆಳಗ್ಗೆ ಎದ್ದು ಚಹಾ ಕುಡಿದ್ರೇ ಸ್ವಲ್ಪ ಮನಸ್ಸು ಸಮಾಧಾನ ಆಗ್ತದೆ. ಅದಕ್ಕೋಸ್ಕರ ಚಹಾ ಮಾಡಿದ್ದೀನಿ, ಸೋಸಿ ಇಟ್ಟಿದ್ದೀನಿ, ಕುಡಿತೀನಿ. ಅದು ಒಂದು ಸ್ವಲ್ಪ ತಣ್ಣಗಾಗಬೇಕು ನನಗೆ, ಬಿಸಿ ಬಿಸಿ ಚಹಾ ಕುಡಿಯೋಂಗಿಲ್ಲ. ಸ್ಪೆಷಲ್ ಏನು ಅಂದರೆ ಇದೇ ನೋಡಿ, ಕಲ್ಲಂಗಡಿ ವಾಟರ್ ಮಿಲನ್ ಅಂತಾರಲ್ಲ, ಕಲ್ಲಂಗಡಿ ಒಂದು ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳಬೇಕು. ಇದು ಜಾಸ್ತಿ ಜನಕ್ಕೆ ಗೊತ್ತಿದೆಯಾ ಇಲ್ಲ, ನನಗಂತೂ ಗೊತ್ತಿಲ್ಲ. ನನಗೂ ಒಂದು ಸ್ವಲ್ಪ ಸ್ಪೆಷಲ್ ಅನಿಸಿದ್ದು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದು ಏನು ಮಾಡ್ತೀನಿ ಅಂದರೆ, ಕಲ್ಲಂಗಡಿ ನೋಡಿ ಏನು ಮಾಡ್ತಿದ್ದೀನಿ ಅಂದರೆ, ನಾವು ಒಳಗಡೆ ಎಲ್ಲ ಹಣ್ಣು ತಿಂದಿರ್ತೀವಲ್ಲ, ಇದು ಜಾಸ್ತಿ ಜನ ಏನು ಮಾಡ್ತಾರಂದರೆ ಬಿಸಾಕ್ತಾರೆ, ಇದನ್ನೇನು ಯೂಸ್ ಮಾಡೋಂಗಿಲ್ಲ. ಅದಕ್ಕೋಸ್ಕರ ನಾನು ಇದರ್ನಿಂದ ಏನಾದರೂ ಮಾಡಬೇಕು ಅಂತೇಳಿ ಮಾಡ್ತಿದ್ದೀನಿ. ಇದು ವೇಸ್ಟ್ ಮಾಡಬಾರ್ದು ಅಂತೇಳಿ ನೋಡಿ ಈ ಥರ ಮೇಲಿಂದೆಲ್ಲ ಸಿಪ್ಪೆ ತೆಗೆದು ನಾವು ಎಲ್ಲ ಇಟ್ಕೋಬೇಕು. ಸಿಪ್ಪೆ ತೆಗೆದು ಇಟ್ಕೋತೀನಿ ನೋಡಿ, ಈ ಥರ ತೆಗಿಬೇಕು ಎಲ್ಲನೂ. ನಾವು ಕುಂಬಳಕಾಯ್ದು ಅದೆಲ್ಲ ತೆಗಿತೀವಲ್ಲ, ಅದೇ ಥರನೇ ಸಿಪ್ಪೆ ತೆಗೆದು ಸಣ್ಣ ಆದರೆ ಹೋಳಿ ಇಟ್ಕೋಬೇಕು, ಕೊಯ್ದು ಇಟ್ಕೋಬೇಕು. ನೋಡಿ ಈ ಥರ ಎಲ್ಲ ತೆಗೆದು ಇಟ್ಕೋತೀನಿ ನಾನು. ಎಲ್ಲನೂ ಅದೇ ಥರನೇ ತೆಗೆದು ಸಣ್ಣ ಕೊಯ್ದು ಇಟ್ಕೋತೀನಿ. ಈಗ ಮೇಲಿಂದೆಲ್ಲ ಸಿಪ್ಪೆ ತೆಗೆಯೋದಾಯಿತು. ಈಗ ನಾನು ಸಣ್ಣ ಕೊಯ್ದು ಇಟ್ಕೋತೀನಿ. ಸೇಮ್ ಇದು ಕುಂಬಳಕಾಯಿ ಹೆಂಗೆ ಮಾಡ್ತೀವಿ ಅನ್ ಅದೇ ಥರನೇ ಮಾಡಬೇಕು. ಅಂದರೆ ಇದು ನನಗಂತೂ ಇವಾಗ ಹೊಸದು ಅನಿಸಿತು, ನ್ಯೂ ರೆಸಿಪಿ, ಅದಕ್ಕೋಸ್ಕರ ನಿಮಗೆ ಶೇರ್ ಮಾಡ್ತಿದ್ದೀನಿ ನಿಮ್ಮೆಲ್ಲರಿಗೂ. ನೀವು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಶೇರ್ ಮಾಡಿ, ಹಂಗೆ ಲೈಕ್ ಮಾಡಿ. ಎಲ್ಲರೂ ನೋಡಿ, ವಿಡಿಯೋ ಫುಲ್ ನೋಡಿ, ನಿಮ್ಗೆ ಅರ್ಥ ಆಗ್ತದೆ. ಅರ್ಧ ನೋಡಿದರೆ ಗೊತ್ತಾಗಂಗಿಲ್ಲ, ಅದಕ್ಕೆ ಫುಲ್ ವಿಡಿಯೋ ನೋಡಿರಿ. ಈಗ ನೋಡಿರಿ, ನಾನು ಒಂದು ಟೊಮಾಟೊ, ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ. ಅದನ್ನು ಸಣ್ಣನು ಕೊಯ್ದು ಇಟ್ಕೋತೀನಿ. ಅವು ಜಾಸ್ತಿ ಏನು ದಪ್ಪ ಕೊಯ್ಯಂಗಿಲ್ಲ, ಒಂದು ಸ್ವಲ್ಪ ಸಣ್ಣನೇ ಕೊಯ್ತೀನಿ. ಉಳ್ಳಾಗಡ್ಡಿನ ಒಂದೇ ತೊಗೊಂಡೀನಿ, ಜಾಸ್ತಿ ಏನು ತೊಗೊಂಡಿಲ್ಲ. ನೋಡಿ, ಇದು ಟೊಮೊಟೊನು ಒಂದೇ ತೊಗೊಂಡೀನಿ, ಎರಡು ಒಂದೊಂದೇ ತೊಗೊಂಡಿದ್ದೀನಿ. ಅದನ್ನು ಕೊಯ್ದು ಇಟ್ಕೋತೀನಿ, ರೆಡಿ ಮಾಡಿ ಇಟ್ಕೋತೀನಿ ಪಲ್ಯ ಮಾಡೋಕ್ಕೆ. ಇದು ನಾನು ಪಲ್ಯನೇ ಮಾಡ್ತಿದ್ದೀನಿ, ಮತ್ತೇನೂ ಇಲ್ಲ, ಸ್ಪೆಷಲ್ ಏನಿಲ್ಲ ಇದ್ರಾಗ. ನಾವು ವೇಸ್ಟ್ ಮಾಡಬಾರ್ದು ಅಂತೇಳಿ ಮಾಡ್ತಿದ್ದೀನಿ ನೋಡಿರಿ. ನೀವು ಬಿಸಾಡ್ತಿದ್ದರೆ ಈ ಥರ ಮಾಡ್ಕೊತೀನಿ, ತುಂಬ ರುಚಿಯಾಗಿರ್ತದೆ ಪಲ್ಯ. ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಪರಾಗಿರ್ತದೆ. ನೀವು ಮತ್ತೊಮ್ಮೆ ಬಿಸಾಕಂಗಿಲ್ಲ. ನೀವು ಒಂದು ಸರ್ತಿ ಮಾಡಿದ್ರಂದ್ರೆ ನೀವು ಅದನ್ನು ಕಲ್ಲಂಗಡಿನ ತಿಂದು ಬಿಸಾಕಂಗಿಲ್ಲ, ಇದೇ ಥರನೇ ಮಾಡ್ಕೋತೀರ. ಇದ್ರನಿಂದ ಎಷ್ಟೊಂದು ರೆಸಿಪಿಗಳು ಮಾಡ್ತಾರೆ. ನಾನು ಇದು ಟ್ರೈ ಮಾಡ್ತಿದ್ದೀನಿ, ಇನ್ನೊಂದನ್ನು ಟ್ರೈ ಮಾಡ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದು ಮುಂದಿನ ವೀಡಿಯೋದಾಗ. ಇದನ್ನು ನೋಡಿ ಈ ಥರ ಟ್ರೈ ಮಾಡಿದ್ದೀನಿ, ಹೊಸ ರೆಸಿಪಿನೇ ಅಂತ ಹೇಳಬೇಕು. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದೆ ನಿಮ್ಗೆ. ನಾನು ಟ್ರೈ ಮಾಡಿದ್ದು ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ನೀವು ಹಸಿಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು, ಒಣ ಮೆಣಸಿನ್ಕಾಯಿ ಪುಡಿನಾದರೂ ಹಾಕ್ಬೋದು. ಯಾವ ಥರ ಮಾಡಿದ್ರೂ ಸೂಪರಾಗಿರ್ತದೆ ಟೇಸ್ಟು ಅಂತೂ. ಎಲ್ಲದಕ್ಕೂ ಊಟ ಮಾಡ್ಬೋದು ನಾವು. ನಾವು ಕುಂಬಳಕಾಯಿ ಅಂತ ಹೇಳ್ತೀವಲ್ಲ, ಆ ಥರನೇ ಆಗ್ತದೆ, ಆಲ್ಮೋಸ್ಟ್ ಅದೇ ಥರನೇ ರುಚಿ ಟೇಸ್ಟ್ ಕೊಡ್ತದೆ. ನೋಡಿರಿ, ನೀವು ನಿಮ್ಮ ಮನೇಲಿ ಮಾಡಿ ಗೊತ್ತಾಗ್ತದೆ ನಿಮಗೂ. ಈಗ ಟೊಮೊಟೊನು ಸಣ್ಣನೇ ಕೊಯ್ದಿಟ್ಕೋತೀನಿ ನೋಡಿರಿ. ಇಷ್ಟೆಲ್ಲ ಆದಮೇಲೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ಒಗ್ಗರಣೆಗೆ ಏನು ಬೇಕು ಅಂತ ತರ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಬೇಕು, ಹಂಗೆ ಕರಿಬೇವು ಅದು ಎಲ್ಲ ಬೇಕಲ್ಲ, ಕೊತ್ತಂಬರಿ ತೊಗೊಳ್ತೀನಿ, ಫ್ರಿಜ್ನಲ್ಲಿ ಇಟ್ಟಿದ್ದೀನಲ್ಲ ಅದು ತೊಗೊಂಡು ಬರ್ತೀನಿ. ಈಗ ಮೆಣಸಿನ್ಕಾಯಿ ಕರಿಬೇವು ತಂದಿದ್ದೀನಿ ನೋಡಿರಿ. ಇದು ಎಲ್ಲ ಹತ್ರ ಇಟ್ಕೊಂಡ್ರೆ ನಾವು ಬೇಗ ಬೇಗ ಜಲ್ದಿ ಜಲ್ದಿ ಮಾಡ್ಬೋದು. ಯಾವುದಾದ್ರೂ ರೆಸಿಪಿ ಆದರೂ ಎಲ್ಲನೂ ನಾವು ಫಸ್ಟು ರೆಡಿ ಮಾಡಿ ಇಟ್ಕೋಬೇಕು. ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಎಷ್ಟು ಜಲ್ದಿ ಆಗ್ತದೋ ನಮಗೆ ಗೊತ್ತಾಗಲ್ಲ. ಅದಕ್ಕೆ ಎಲ್ಲನೂ ನಾನು ಫಸ್ಟು ರೆಡಿ ಮಾಡಿ ಇಟ್ಕೋತೀನಿ. ಒಲೆ ಮೇಲೆ ಒಂದು ಬಾಣಲೆ ಇಟ್ಕೋತೀನಿ ನೋಡಿರಿ. ಅದು ಬಿಸಿ ಆಗಬೇಕು. ಬಿಸಿ ಆದಾಗ ತನಕ ನಾನು ಮೆಣಸಿನ್ಕಾಯಿನ ರುಬ್ಕೋತೀನಿ. ಮಿಕ್ಸಿದಾಗ ಹಾಕಿ ರುಬ್ಕೋತೀನಿ ನೋಡಿರಿ. ಈ ಥರ ಎರಡೆರಡು ಬೋಳು ಮಾಡಿದರೆ ಏನ ಹಾಗೆ ನಾವು ಅಪ್ಪಟನೆ ಹಾಕಿದರೆ ಅವು ಸಣ್ಣ ಆಗಂಗಿಲ್ಲ. ಅದಕ್ಕೆ ಈ ಥರ ಮುರಿದು ಹಾಕ್ಕೊಂಡ್ರೆ ಸಣ್ಣ ಆಗ್ತದೆ, ಪೇಸ್ಟ್ ಆಗ್ತದೆ. ಈಗ ಕಾದಿದೆ ಇದು. ಅದಕ್ಕೆ ಒಂದು ಸ್ವಲ್ಪ ಅಂದರೆ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ತೀನಿ. ಅದನ್ನು ಕಾಯಬೇಕಲ್ಲ, ಕಾಯ್ದ ಮೇಲೆ ಸಾಸಿವೆ ಜೀರಿಗೆ ಎರಡು ಹಾಕ್ತೀನಿ ನೋಡಿರಿ. ಎರಡು ಸಿಡಿದ ಮೇಲೆ ಅವು ಒಂದು ಸ್ವಲ್ಪ ಫ್ರೈ ಆಗಬೇಕು. ಅದಾದಮೇಲೆ ಈಗ ಕರಿಬೇವು ಹಾಕ್ತೀನಿ. ಕರಿಬೇವು ಭಾಳ ಅಂದ್ರೆ ಭಾಳ ಅದು ಈಗ ಸಿಗ್ತಾ ಇದೆ, ಎಳು ಎಳುಕಂದ್ರೆ ಎಳುಕಿದೆ, ಅದಕ್ಕೋಸ್ಕರ ಸಿಡಿತದದು. ಒಂದು ಸ್ವಲ್ಪ ದೂರ ನಿಂತು ಹಾಕಬೇಕು. ಅದಾದಮೇಲೆ ಉಳ್ಳಾಗಡ್ಡಿ ಹಾಕ್ತೀನಿ. ಉಳ್ಳಾಗಡ್ಡಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ನೋಡಿರಿ. ಇದೇ ಥರನೇ ಫ್ರೈ ಮಾಡ್ಕೋಬೇಕು. ಇದನ್ನು ಜಾಸ್ತಿ ಏನು ಫ್ರೈ ಮಾಡ್ಕೋಬಾರ್ದು, ಅಂದರೆ ಕಪ್ಪಾಗಬಾರ್ದು, ಮೀಡಿಯಮ್ ಆಗಬೇಕು. ಉರಿನೂ ನಾವು ಫ್ಲೇಮ್ನು ಕಡಿಮೆನೇ ಇಟ್ಕೊಂಡು ಫ್ರೈ ಫ್ರೈ ಮಾಡ್ಕೋಬೇಕು ಉಳ್ಳಾಗಡ್ಡಿನೂ. ನೋಡಿರಿ, ಎಣ್ಣೆ ಒಳಗೆ ಎಷ್ಟು ಕರೆಕ್ಟಾಗಿ ಫ್ರೈ ಆಗ್ತಾವೋ ಪಲ್ಯನೂ ಅಷ್ಟೇ ಕರೆಕ್ಟಾಗಿರ್ತದೆ. ಈಗ ಕೊಯ್ದಿಟ್ಕೊಂಡಿರೋದು ಕಲ್ಲಂಗಡಿ ಹೋಳು ಹಾಕ್ಕೋತೀನಿ ನೋಡಿರಿ. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಉಳ್ಳಾಗಡ್ಡೆ ಹಾಕಿದ್ದಲ್ಲ ಅದು ಮತ್ತು ಮಿಕ್ಸ್ ಆಗಂಗೆ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡ್ರೆ ಎಣ್ಣೆನೂ ಎಲ್ಲ ಕಡೆ ಇದಾಗ್ತದೆ, ಕಲೀತದ. ಆ ಥರ ಮಾಡ್ಕೋಬೇಕು ನೋಡಿರಿ. ಇದೇ ಥರ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾನೇನು ಮಾಡ್ತೀನಿ, ಉಳ ಟೊಮೊಟೊ ಹಾಕ್ತೀನಿ. ಕೊ ಅವನ್ನ ಕೊಯ್ದಿಟ್ಕೊಂಡಿದ್ನಲ್ಲ ಒಂದೇ ಟೊಮೊಟೊನೇ, ಒಂದು ಸ್ವಲ್ಪ ದೊಡ್ಡ ಸೈಜ್ ಇತ್ತು, ಅದನ್ನು ಕೊಯ್ದಿಟ್ಕೊಂಡಿದ್ದೆ, ಅದು ಹಾಕೀನಿ. ಅದು ಒಂದು ಸ್ವಲ್ಪ ಫ್ರೈ ಆಗಬೇಕು. ಈಗ ರೆಡಿ ಇದೆ ಇದು ಮೆಣಸಿನ್ಕಾಯಿ ಖಾರ, ಹಸಿ ಮೆಣಸಿನ್ಕಾಯಿ ಖಾರ. ಈಗ ಅದಕ್ಕೆ ಅರಿಶಿನದ ಪುಡಿ ಒಂದು ಸ್ವಲ್ಪ ಅರ್ಧ ಚಮಚದಷ್ಟು, ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪನೇ ಗರಂ ಮಸಾಲ ಹಾಕ್ಕೋತೀನಿ. ನಾವು ಜಾಸ್ತಿ ಮಸಾಲ ಯೂಸ್ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಗರಂ ಮಸಾಲ ಹಾಕೀನಿ ನೋಡಿರಿ. ಅದು ಅದು ಎಲ್ಲ ಕಡೆ ಮಿಕ್ಸ್ ಆಗಂಗೆ ಕಲಿಸ್ತೀನಿ. ಈಗ ಹಸಿ ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತೀನಿ ನೋಡಿರಿ. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಡೆ ಕಲಿಯೋಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಕಲಿಸ್ಕೊಂಡ್ರೇ ಕರೆಕ್ಟಾಗಿ ಎಲ್ಲ ಕಡೆ ಕಲೀತದ. ಈಗ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ. ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿ ರುಬ್ಬಿದ್ನಲ್ಲ ಅದಕ್ಕೆ ಬರೀ ನೀರು ಹಾಕೋ ಬದಲು ಇದನ್ನೆಲ್ಲ ತೊಳೆದು ಹಾಕ್ತೀನಿ. ಇದನ್ನು ಒಂದು ಸ್ವಲ್ಪ ಖಾರ ಅದು ವೇಸ್ಟ್ ಆಗಂಗಿಲ್ಲ ಈ ಥರ ಮಾಡಿದರೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಜಾರ್ ತೊಳೆದು ಹಾಕ್ಕೋತೀನಿ ನೋಡಿರಿ. ಅದು ನೀರು ಹಾಕಿದಂಗೆ ಆಗ್ತದೆ, ಅದು ತೊಳೆದಂಗೆ ಆಗ್ತದೆ, ಎರಡೂ ಆಗ್ತವೆ ನೋಡಿರಿ. ಈ ಥರ ಮಾಡಿದರೆ ಈಗ ಎಲ್ಲ ಕಡೆ ಕಲಿಸ್ಕೋತೀನಿ ಎಲ್ಲನೂ ಕರೆಕ್ಟಾಗಿ ನೋಡಿರಿ. ಈಗ ಒಂದು ಸ್ವಲ್ಪ ನೀರು ಹಾಕಿದ್ನಲ್ಲ, ನೀರು ಬಿಟ್ಕೊಂಡದ. ಈಗ ನಾನು ಇದನ್ನು ಒಂದು ಸ್ವಲ್ಪ ಲಿಡ್ ಮುಚ್ಚಿ ಬೇಯಕ್ಕೆ ಬಿಡ್ತೀನಿ. ಒಂದು ಐದರಿಂದ ಆರು ನಿಮಿಷ ಅಷ್ಟೇ ಬೇಯಕ್ಕೆ ಬಿಡ್ತೀನಿ ನೋಡಿರಿ. ಅದೊಂದು ಸ್ವಲ್ಪ ಬೇಯಬೇಕು, ಗಟ್ಟಿ ಇರ್ತಾವಲ್ಲ ಅದು ಹೋಳು. ಈಗ ಐದರಿಂದ ಆರು ನಿಮಿಷ ಆದಮೇಲೆ ನೋಡಿರಿ, ಇನ್ನು ನೀರೊಂದು ಕಡಿಮೆ ಆಗಿಲ್ಲ, ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕು. ನೀರು ಕಡಿಮೆ ಆಗಬೇಕು ಅದರೊಳಗೆ. ನೀರು ಕಡಿಮೆ ಆದರೆ ಪಲ್ಯ ರೆಡಿ ಆದಂಗೆ. ಯಾಕಂದರೆ ಹೋಳು ಕುದಿಬೇಕಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಕುದಿಬೇಕು. ಈಗ ಅದಕ್ಕೆ ಮುಂಚೆ ಏನು ಮಾಡ್ತೀನಿ ಅಂದರೆ, ಒಂದು ಸ್ವಲ್ಪ ಕೊಬ್ಬರಿ ನಾನು ತುರ್ಕೊಂಡಿದ್ದೆ, ಆ ಕೊಬ್ಬರಿ ಹಸಿ ಕೊಬ್ಬರಿ ಅದು ಅದನ್ನು ಹಾಕ್ತೀನಿ, ಮಿಕ್ಸ್ ಮಾಡ್ತೀನಿ. ಈಗ ಯಾವುದೇ ಅದು ಪುಡಿ, ಶೇಂಗಾದ ಪುಡಿ ಅದು ಏನು ಹಾಕಿಲ್ಲ, ಅದಕ್ಕೆ ಇದು ಕೊಬ್ಬರಿನ ಹಾಕಿದ್ದೀನಿ. ಇದೊಂಥರ ಟೇಸ್ಟು ಬೇರೆ ಥರ ಬರ್ತದೆ, ಅದಕ್ಕೆ ಕೊಬ್ಬರಿ ಹಾಕಿನಿ ನೋಡಿರಿ. ಈಗ ಪಲ್ಯ ರೆಡಿ ಆಯಿತು. ರೆಡಿ ಆದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಪಲ್ಯ ಪೂರ್ತಿ ಆದಂಗೆ. ಈಗ ಊಟ ಮಾಡೋಕ್ಕೆ ರೆಡಿ ಆಯಿತು. ಈಗ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಕ ಕೊತ್ತಂಬರಿ ಮಿಕ್ಸ್ ಮಾಡಿಕೊಂಡು ಒಲೆನ ಆಫ್ ಮಾಡ್ತೀನಿ ನೋಡಿ. ಈಗ ಕಲಿಸ್ಕೊಂಡದೆಲ್ಲ ಆಯಿತು. ಕೊತ್ತಂಬರಿನೂ ಕಲಿಸ್ಕೊಂಡಿದ್ದೀನಿ. ಇಷ್ಟಾದರೆ ಪಲ್ಯ ರೆಡಿ ಆಯಿತು. ಈಗ ಒಲೆ ಆಫ್ ಮಾಡ್ಕೊತೀನಿ ನೋಡಿರಿ. ಈಗ ನಾನು ರೊಟ್ಟಿ ಜೊತೆನೇ, ಜಾಸ್ತಿ ಅಂದರೆ ನಾವು ಉತ್ತರ ಕರ್ನಾಟಕದವರೆಲ್ಲ ರೊಟ್ಟಿ ಜೊತೆನೇ ಊಟ ಮಾಡ್ತೀವಿ ಏನು ಮಾಡಿದ್ರು. ಈಗ ನಾನು ಪಲ್ಯ ರೊಟ್ಟಿ ಜೊತೆನೇ ಹಚ್ಕೋತಾ ಇದ್ದೀನಿ ನೋಡಿರಿ. ರೊಟ್ಟಿಗಂತೂ ಭಾಳ ಅಂದ್ರೆ ಭಾಳ ಸೂಪರಾಗಿತ್ತು. ಟೇಸ್ಟ್ ಅಂತೂ ಹೇಳೇ ಬೇಡ. ನನಗಂತೂ ನೋಡಿದ್ರೇ ಯಾವಾಗ ಉಣ್ಬೇಕಂತ ಅನಿಸ್ತಿತ್ತು, ಅಷ್ಟು ಟೇಸ್ಟಾಗಿತ್ತು. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದೆ ನಿಮಗೂ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್. ಇಷ್ಟೊತ್ತು ನೋಡಿದ್ದಕ್ಕೆ thank you so much.